ಸುಳ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ತನ್ನನ್ನು ನೇಮಿಸಿದ ಆದೇಶಕ್ಕೆ ಕೆಪಿಸಿಸಿ ತಾತ್ಕಾಲಿಕ ತಡೆಯಾಜ್ಞೆ ನೀಡಿರುವ ಕಾರಣ ಫೆಬ್ರವರಿ 24ರಂದು ನಡೆಯಬೇಕಾಗಿದ್ದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮವನ್ನು ರದ್ದುಪಡಿಸಲಾಗಿದೆ ಎಂದು ನಿಯೋಜಿತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಧಾಕೃಷ್ಣ ಬೊಳ್ಳೂರು ಹೇಳಿದ್ದಾರೆ. ಅವರು ಸುಳ್ಯ ಪ್ರೆಸ್ ಕ್ಲಬ್ನಲ್ಲಿ ಫೆಬ್ರವರಿ 21ರಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಮುಂದೆ ಕೆಪಿಸಿಸಿ ಏನು ತೀರ್ಮಾನ ತೆಗೆದುಕೊಳ್ಳುತ್ತದೋ ಗೊತ್ತಿಲ್ಲ. ಏನು ತೀರ್ಮಾನ ಕೈಗೊಂಡರೂ ಅದನ್ನು ನಾನು ಒಪ್ಪಿಕೊಳ್ಳುತ್ತೇನೆ ಎಂದು ಹೇಳಿದ ಬೊಳ್ಳೂರುರವರು, ಈ ತಡೆಯಾಜ್ಞೆಯಿಂದ ನನಗೇನೂ ಬೇಸರವಾಗಿಲ್ಲ, ಆದರೆ ಕಾರ್ಯಕರ್ತರಿಗೆ ನೋವಾಗಿದೆ. ಶಿಥಿಲಗೊಂಡಿರುವ ಕಾಂಗ್ರೆಸ್ ಸಂಘಟನೆಯನ್ನು ಮತ್ತೆ ಕಟ್ಟುವೆನೆಂಬ ವಿಶ್ವಾಸ ಅವರಿಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಗೋಕುಲ್ ದಾಸ್, ಡೇವಿಡ್ ಧೀರಾ ಕ್ರಾಸ್ತಾ, ರಾಜು ಪಂಡಿತ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಚೇತನ್ ಕಜೆಗದ್ದೆ, ನಮರಾಜ್ ಸಂಕೇಶ, ಎಂಜೆ ಶಶಿಧರ್, ಜಯಪ್ರಕಾಶ್ ನೆಕ್ರೆಪಾಡಿ ಮೊದಲಾದವರು ಉಪಸ್ಥಿತರಿದ್ದರು.
ಕರೆದಿದ್ದೆ. ಅದರ ಭಾಗವಾಗಿ ಒಂದು ಕಾರ್ಯಕ್ರಮ ಇದೆ. ಅದಕ್ಕೆ ನೀವು ಅದನ್ನು ಪ್ರಚಾರ ಮಾಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡಿದ್ದೇನೆ. ಆದರೆ ದಿಢೀರಾಗಿ ಕೆಪಿಸಿಸಿಯಿಂದ ತಾತ್ಕಾಲಿಕ ತಡೆಯನ್ನು ನೀಡಿದ್ದಾರೆ. ಅದಕ್ಕೋಸ್ಕರ ಮುಂದಿನ ಆದೇಶ ಬರುವ ತನಕ ನಾನು ಪದಗ್ರಹಣ ಮಾಡುವಂಥ ವ್ಯವಸ್ಥೆಗಳಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಪುನಃ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುವುದು ಏನಂತ ಹೇಳಿದರೆ, ಇದನ್ನು ನೀವು ಜನರಿಗೆ ಗೊತ್ತಾಗಬೇಕಾಗಿದೆ. ಈಗ ತುಂಬ ಜನರು ಭಾರಿ ಆಸಕ್ತಿಯಿಂದ ಕಾರ್ಯಕ್ರಮಕ್ಕೆ ಬರುವಂಥ ಒಂದು ಹಂತ ಇತ್ತು. ಅದು ಇವತ್ತು ಮಾಡಲಿಕ್ಕೆ ನಾಡಿದ್ದು ಆಗದೇ ಇರುವುದರಿಂದ ನಿಮ್ಮ ಮುಖಾಂತರವೇ ಇದನ್ನು ನಾವು ಹೇಳಬೇಕಾಗಿದೆ. ದಿನ ಇಲ್ಲ, ಇಂದು ಸೋಮವಾರವೇ ನಾವು ಪದಗ್ರಹಣ ಕಾರ್ಯಕ್ರಮವನ್ನು ಇಟ್ಕೊಂಡದ್ದು. ಆ ನಿಟ್ಟಿನಲ್ಲಿ ನಿಮಗೆ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ದಯವಿಟ್ಟು ತಾವುಗಳು ಇದನ್ನು ಪ್ರಚಾರಪಡಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ತಾತ್ಕಾಲಿಕ ತಡೆದಿಡಲಿಕ್ಕೆ ಏನು ಕಾರಣ?
ಕಾರಣಗಳೇನು ನಮಗೆ ಗೊತ್ತಿಲ್ಲ. ಯಾಕಂದರೆ ನನಗೆ ನಿನ್ನೆ ಸಂಜೆ ಒಂದು 4 ಗಂಟೆಗೆ ನಾವು ಸಹ್ಯಾದ್ರಿಯಿಂದ ಮಂಗಳೂರಿಗೆ ಹೋಗ್ತಾ ಇದ್ವು. ಮಂಗಳೂರಿಗೆ ಹೋಗುವಾಗ ಸಿಡರ್ಸಿ ಕೆಪಿಸಿಸಿಯಿಂದ ಒಂದು ಫೋನ್ ಬಂತು. ಫೋನ್ ಬಂದು, ಇದೇ ನಿಮ್ಮ ವಾಟ್ಸಪ್ ನಂಬರ್ ಅಲ್ವಾ ಅಂತ ಹೇಳಿದ್ರು. ಹೌದು ಸರ್ ಅಂತ ಹೇಳಿದೆ. ಹಾಗೆ ಹೇಳಿ ಒಂದು PDF ಅನ್ನು ಕಳಿಸಿದ್ರು. ಅದರಲ್ಲಿ ತಾತ್ಕಾಲಿಕ ತಡೆ ನೀಡಲಾಗಿದೆ ಅಂತ ಹೇಳುವಂಥದ್ದು ಇತ್ತು. ಅದಿಷ್ಟು ಅಷ್ಟು ಅಷ್ಟು ಆಗಿ ಅಂತ ವಿಷಯದಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ನಮ್ಮ ಎಲ್ಲ ಗ್ರೂಪ್ಗಳಲ್ಲಿ ಬಂತು, ತಡೆ ನೀಡಿದ್ದಾರೆ ಹೇಳುವಂಥ ಸುದ್ದಿಯಲ್ಲಿ ಬಂತು, ಎಲ್ಲ ಇದರಲ್ಲಿ ಬಂತು. ಹಾಗೆ ನಾನು ಇವತ್ತು ನನ್ನ ಕರ್ತವ್ಯ ಅಂತ ಹೇಳುವ ರೀತಿಯಲ್ಲಿ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತೇನೆ. ಇಲ್ಲದ್ರೆ ನಿಮಗೆ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥ ಅಂತ ಇರಲಿಲ್ಲ. ನನ್ನ ಡ್ಯೂಟಿ ಅದು. ಈಗ ನೀವು ನಾವೆಲ್ಲ ಬಹಳ ಆತ್ಮೀಯರು. ಪತ್ರಿಕಾ ಮಾಧ್ಯಮದವರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಆವಾಗ ನಾನು ಅದನ್ನು ಕ್ಯಾನ್ಸಲ್ ಮಾಡುವಾಗಲೂ ನಿಮ್ಮನ್ನೇ ಕರೆದು ವಾಪಸ್ ನಿಮ್ಮ ಮುಂದೆ ಇಡಬೇಕು.
ಹಾಗೆ ನನಗೆ ಏನು ಬೇಜಾರು ಏನು ಆಗಲಿಲ್ಲ. ಏಕೆಂದರೆ ನಾವು ಚೆಸ್ ಆಟ ಚೆಸ್ ಆಡಿ ಬದುಕುವವರು. ಜೀವನದಲ್ಲಿ ಏರುಪೇರುಗಳು, ಕಷ್ಟಗಳು, ಅದು ಇದೆಲ್ಲ ನಮಗೆ ಜೀವನದಲ್ಲಿ ಅಭ್ಯಾಸ ಇದೆ. ಆದರೆ ಕಾರ್ಯಕರ್ತರು ಮತ್ತು ಇಡೀ ಊರು ಬೇಜಾರು ಮಾಡಿಕೊಂಡಿತ್ತು. ನನಗೆ ಫೋನು ಫೋನು ಫೋನ್ ಫೋನ್, ಭಾರಿ ಸಾವಿರ ಸಾವಿರ ಫೋನ್ಗಳು ಬರಲಿಕ್ಕೆ ಶುರುವಾಯಿತು. ಏನು ಸರ್ ಹೀಗಾಯಿತು, ಅದು ಇದಾಯ್ತು, ಇದಾಯ್ತು, ನನಗೆ ಗೊತ್ತಿಲ್ಲ ಅಂತೇಳಿ ಹೇಳಿದ್ದೆ. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಹೈಕಮಾಂಡ್ನವರು ಅದನ್ನು ಸರಿಪಡಿಸ್ತಾರೆ ಅಂತೇಳಿ ನಾನು ಭಾವಿಸಿದ್ದೆ. ಭಾರಿ ಪ್ರಮಾಣದ ಅಪೇಕ್ಷಿತನಾಗಿ ನಾನು ಅಧ್ಯಕ್ಷನಾಗಲಿಕ್ಕೆ ಹೊರಟದ್ದಲ್ಲ. ನಾನೇ ಅಧ್ಯಕ್ಷ ಆಗಬೇಕು ಅಂತ ಹೇಳುವಂಥದ್ದು ಕಾರ್ಯಕರ್ತರ ಭಾವನೆಗಳಿತ್ತು. ಅದಕ್ಕಾಗಿ ತುಂಬ ಸಹಕಾರಗಳನ್ನು ಅವರು ಕೊಟ್ಟಿದ್ದಾರೆ. ಹೈಕಮಾಂಡ್ ಅವರಿಗೂ ಕೂಡ ನಮ್ಮ ರಾಧಾಕೃಷ್ಣ ಬಳ್ಳೂರವರೇ ಅಧ್ಯಕ್ಷರಾಗಬೇಕು ಅಂತ ಹೇಳುವಂಥ ರೆಕಮೆಂಡೇಶನ್ಗಳು ಇತ್ತು. ಆ ನಿಟ್ಟಿನಲ್ಲಿ ಅದು ನಂದು ಅಧ್ಯಕ್ಷ ಆಗಿತ್ತು, ಅಧ್ಯಕ್ಷ ಘೋಷಣೆ ಆಗಿತ್ತು. ಆದರೆ ಈಗ ಅದು ಯಾವುದೋ ಒಂದು ಕಾರಣಕ್ಕೆ ಅದು ತಡೆ ಹಿಡಿದಿದ್ದಾರೆ. ಯಾರಾದರೂ ಅಪೇಕ್ಷಿತರು ಅದರ ಬಗ್ಗೆ ಏನಾದರೂ ಹೇಳಿರ್ಬೋದು. ಅದರ ಬಗ್ಗೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ನೀವು ತಿಳಿಸ್ತೇವೆ, ಆವಾಗ ನೀವು ಸಹಕರಿಸ್ತೇವೆ.
ಯಾರಾದರೂ ರಾಜ
ನೀವು ಗಮನಿಸಿರ್ಬೋದು, ಒಮ್ಮೆ ಇದು ಬಿಜೆಪಿಯಲ್ಲಿ ಬೀಗ ಹಾಕಿಬಿಟ್ರೆ ಅದಕ್ಕೆ ಅದೆಲ್ಲ ಸಾಮಾನ್ಯ ಸಂಗತಿ. ಇದರ ಬಗ್ಗೆ ದೊಡ್ಡ ಒಂದು ಸಂಗತಿಯನ್ನು ಮಾಡಿಕೊಳ್ಳಿಕ್ಕೆ ಏನಿಲ್ಲ. ಇನ್ನೊಂದು ನಾನು ಪ್ರಾಮುಖ್ಯವಾಗಿ ಹೇಳ್ತಾ ಇದ್ದೇನೆ, ನನಗೆ ಎಲ್ಲರ ಮೇಲೆ ಗೌರವ ಇದೆ, ಎಲ್ಲ ನಾಯಕರುಗಳ ಬಗ್ಗೆ ಗೌರವ ಇದೆ. ನನ್ನ ಹತ್ರ ಯಾರಿಗೂ ಕೋಪ ಇಲ್ಲ, ಯಾರಿಗೂ ಕೋಪ ಇಲ್ಲ. ನಾನು ಯಾವಾಗ ಕಾಂಗ್ರೆಸ್ಸಿಗೆ ಭಾರೀ ಪ್ರಮಾಣದ ಒಂದು ಅಪೇಕ್ಷಿತರು ನನ್ನನ್ನು ಕಾಂಗ್ರೆಸ್ಸಿಗೆ ಸೇರಿಸಿಕೊಳ್ಬೇಕು ಅಂತ ಪ್ರಯತ್ನ ಪಟ್ಟಾಗ, ನನ್ನನ್ನು ನಿಮ್ಮನ್ನು ನಾವು ರತ್ನಗಂಬಳಿಯಲ್ಲಿ ಸ್ವಾಗತಿಸ್ತಾ ಇದ್ದೇವೆ ಅಂತೇಳಿ ಎಲ್ಲ ಲೀಡರ್ಸ್ಗಳು, ಸೋ ಕಾಲ್ಡ್ ಎಲ್ಲ ಲೀಡರ್ಸ್ಗಳು ನನ್ನನ್ನು ಸ್ವಾಗತಿಸಿ, ನಾನು ಕೆಲವು ಅಲ್ಲಿ ಡಿಮಾಂಡ್ಗಳನ್ನೆಲ್ಲ ಇಟ್ಟಿದ್ದೆ, ಅದನ್ನೆಲ್ಲ ನಾವು ಮಾಡಿಕೊಡ್ತೇವೆ ನಿಮಗೆ ಅಂತ ಹೇಳಿದರು. ಹಾಗೆ ನಾನು ಅದನ್ನೆಲ್ಲ ನಂಬಿ ಕಾರ್ಯಕರ್ತರು ನನ್ನ ಹಿಂದೆ ಇದ್ದಾರೆ ಭಾರಿ ಪ್ರಮಾಣದಲ್ಲಿ. ಏಕೆಂದರೆ ನಾನು ನಿಮಗೊಂದು ಸಂಗತಿ ಹೇಳ್ತೇನೆ. ನಾನು ಬಿಜೆಪಿಗೆ ಹೋಗಿದ್ದು ಹೌದು. ನಾನು 33 ವರ್ಷಗಳು ನಿರಂತರವಾಗಿ ಕಾಂಗ್ರೆಸ್ನಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಅದರ ನಂತರ ಯಾವ್ಯಾವುದೋ ಕಾರಣಗಳಿಗೋಸ್ಕರ ನಾನು ಬಿಜೆಪಿಗೆ ಹೋಗುವಂಥ ಪರಿಸ್ಥಿತಿ ಬಂತು. ಅದರ ನಂತರ ಕಾರ್ಯಕರ್ತರ ಒತ್ತಡ, ಕಾರ್ಯಕರ್ತರ ಅಪೇಕ್ಷೆಗೆ ನಾನು ಮಣಿದು ನಾನು ವಾಪಸ್ಸು ಕಾಂಗ್ರೆಸ್ಸಿಗೆ ಬಂದೆ. ಬಂದು ಈಗ ನಾವು ಒಂದು ರೀತಿಯಲ್ಲಿ ಸಂಘಟನೆ ಮಾಡಬೇಕು. ಇಡೀ ತಾಲೂಕಲ್ಲಿ ನಾವು ಸಂಘಟನೆ ಮಾಡಬೇಕು, ಕಾರ್ಯಕರ್ತರ ಭಾವನೆಗಳಿಗೆ ನಾವು ಗೌರವಗಳನ್ನು ಕೊಡಬೇಕು. ನಿನ್ನೆ ನಾನು ಅದನ್ನೆಲ್ಲ ಹೇಳಿದ್ದೇನೆ. ಗೌರವಗಳನ್ನು ಕೊಡಬೇಕು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ಅಧ್ಯಕ್ಷ ಸ್ಥಾನವನ್ನು ನಾನು ಒಪ್ಪಿಕೊಂಡಿದ್ದೇನೆ.
ಆದರೆ ಈಗ ಪ್ರಸ್ತುತ ತಾತ್ಕಾಲಿಕವಾಗಿ ತಡೆ ಇದೆ. ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ನಮಗೆ ಗೊತ್ತಿಲ್ಲ. ಗೊತ್ತಾದ ನಂತರ ನಾವು ನಿಮಗೆ ಪತ್ರಿಕಾಗೋಷ್ಠಿ ಕರೆದು ತಿಳಿಸ್ತೇವೆ. ಚೆಸ್ ಆಡೋದ್ರಲ್ಲಿ ತುಂಬ ವಿಷಯ ನಾನು ಜನರಲ್ಲಿ ಚೆಸ್ ಆಡೋದ್ರಲ್ಲಿ ವಿಷಯ ನಾನು ರಾಜಕಾರಣದಲ್ಲಿ ಅದು ಹಾಗೆ, ಅದರಲ್ಲಿ ಏನು ಮಾಡಲಿಕ್ಕಿಲ್ಲ. ಹಾಗೆ ನನಗೆ ಎಲ್ಲ ನಾಯಕರುಗಳ ಬಗ್ಗೆ ಗೌರವ ಇದೆ. ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ, ಲೋಕವು ವಿಭಿನ್ನ ರುಚಿ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ವ್ಯತ್ಯಾಸ ಇರ್ತಾರೆ. ಎಲ್ಲರೂ ಒಂದೇ ರೀತಿ ಇರಬೇಕು ಅಂತ ಭಾವಿಸಿದ್ರೆ ಅದು ನನ್ನದು ತಪ್ಪಾಗಬಹುದು. ಎಲ್ಲರೂ ಒಂದೇ ರೀತಿಯಲ್ಲಿ ಇರಬೇಕಪ್ಪ ನಾವು ಅಂತ ಹೇಳಿದ್ರೆ ಅದು ಆಗುದಿಲ್ಲ. ಈಗ ನಾವೊಂದು ವಿಲೇಜಿಗೆ ಹೋಗ್ತೇವೆ, ಕಾರ್ಯಕರ್ತರಲ್ಲಿ ಮಾತಾಡ್ತೇವೆ, ಅಲ್ಲಿ ತುಂಬಾ ಸಮಸ್ಯೆಗಳು ಬೇರೆ ಬೇರೆ.